ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಗವಂತನ ಅನುಗ್ರಹಕ್ಕೋಸ್ಕರ ಭಕ್ತಿಯಿಂದ ಪ್ರದಕ್ಷಿಣೆ ನಮಸ್ಕಾರಾದಿಗಳನ್ನು ಮಾಡಬೇಕು. ಹೇಗೆ ಮಾಡಿದರೆ ನಮಗೆ ಪುಣ್ಯ ಬರುತ್ತದೋ ಅದೇ ಕ್ರಮದಲ್ಲಿಯೇ ಮಾಡಬೇಕೇ ಹೊರತು ವಿರುದ್ಧವಾದ ಕ್ರಮದಲ್ಲಿ ಮಾಡಬಾರದು. ಯಾವುದು ವಿರುದ್ಧವಾದದ್ದು ಅಂತಂದರೆ ಅದನ್ನು ತಿಳಿಸ್ತಾರೆ. ಏಕಹಸ್ತ ಪ್ರಣಾಮಶ್ಚ ಏಕಾಚೈವ ಪ್ರದಕ್ಷಿಣ ಅಕಾಲ ದರ್ಶನಂ ವಿಷ್ಣೋಹೋ ಹಂತಿ ಪುಣ್ಯಂ ಪುರಾಕೃತಂ ಅಂತ ಹೇಳಿ. ಅಂತಂದರೆ ಹರಿವಾಯುಗುರುಗಳಿಗೆ ಎಂದಿಗೂ ಕೂಡ ಒಂದು ನಮಸ್ಕಾರವನ್ನಾಗಲಿ ಮತ್ತು ಒಂದು ಪ್ರದಕ್ಷಿಣೆಯನ್ನಾಗಲಿ ಸರ್ವಥಾ ಮಾಡಬಾರದು, ಹಾಕಬಾರದು. ಹಾಗೆಯೇ ಅಪರಾತ್ರಿ ಕಾಲ ಅಕಾಲಗಳಲ್ಲಿ ಎಂದಿಗೂ ಕೂಡ ಭಗವಂತನ ದರ್ಶನವನ್ನು ಮಾಡಬಾರದು. ಹೀಗೆ ಮಾಡಿದರೆ ಏನಾಗುತ್ತೆ ಅಂತಂದರೆ ಪೂರ್ವದಲ್ಲಿ ಮಾಡಿದಂತಹ ಪುಣ್ಯ ಅವೆಲ್ಲವೂ ಕೂಡ ನಾಶವಾಗಿ ಹೋಗ್ತದೆ. ಅದಕ್ಕೋಸ್ಕರ ಶಾಸ್ತ್ರದಲ್ಲಿ ಹೇಳಿದ ಕ್ರಮದಲ್ಲಿ ಪಾಲನೆಯನ್ನು ಮಾಡ್ತಾ ಪುಣ್ಯ ಸಂಪಾದನೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.